ನೋಡಿ ಗುರು, Kamal Haasan thug life cinema ವಿಚಾರದಲ್ಲಿ ಭಾರಿ ಮುಖಭಂಗ ಆಗಿದ್ಯಂತೆ. ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಕನ್ನಡಿಗರ ವಿರೋಧ ಕಟ್ಟಿಕೊಂಡಿದ್ರು. ಕ್ಷಮೆನೂ ಕೇಳಿರಲಿಲ್ಲ. ಈಗ ಆ ಸಿನಿಮಾದ ಹಣೆಬರಹವನ್ನ ತಮಿಳಿಗ್ರೇ ಬರೆದಿದ್ದಾರೆ. ಬರೀ ಎರಡೇ ದಿನಕ್ಕೆ ಒಂದಂಕಿ ಕಲೆಕ್ಷನ್ ಅಂದ್ರೆ ಯೋಚ್ನೆ ಮಾಡಿ. ಮೊದಲ ದಿನ ಕೇವಲ 15.5 ಕೋಟಿ ರೂಪಾಯಿ ಗಳಿಸಿತ್ತು. ನೆಗೆಟಿವ್ ವಿಮರ್ಶೆ ಬಂದ್ಮೇಲೆ ಕಲೆಕ್ಷನ್ ಕುಗ್ಗಿ ಹೋಯ್ತು. ಫ್ಯಾನ್ಸ್ ಅಂದುಕೊಂಡಿದ್ರು ಶುಕ್ರವಾರ ಜೂನ್ 6 ಕಲೆಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ಅಯ್ಯೋ ಪಾಪ, ಎರಡನೇ ದಿನ ಬರೀ 7.50 ಕೋಟಿ ಅಷ್ಟೇ ಕಲೆಕ್ಟ್ ಆಗಿದೆ. 2 ದಿನಕ್ಕೆ 23 ಕೋಟಿ ಅಂದ್ರೆ ಗುರುತು ಹಿಡಿದು ನೋಡಿ. Thug life cinema collection down ಆಗೋಕೆ ಕರ್ನಾಟಕದಲ್ಲಿ ರಿಲೀಸ್ ಆಗದೆ ಇರೋದು ಕೂಡ ಒಂದು ದೊಡ್ಡ ಕಾರಣ. ಸಾಮಾನ್ಯವಾಗಿ ತಮಿಳು ಸಿನಿಮಾಗಳು ಕರ್ನಾಟಕದಲ್ಲಿ, ಅದ್ರಲ್ಲೂ ಬೆಂಗಳೂರಲ್ಲಿ ಸಖತ್ ಓಡ್ತವೆ. ರಜನಿಕಾಂತ್ ಜೈಲರ್ ಮತ್ತೆ Kamal Haasan ಅವರೇ ನಟಿಸಿದ ವಿಕ್ರಮ್ ಇವೆಲ್ಲ ಒಳ್ಳೆ ಉದಾಹರಣೆ. ಬೆಂಗಳೂರಲ್ಲಿ ಈ ಎರಡೂ ಸಿನಿಮಾಗಳು ಮಸ್ತ್ ಕಲೆಕ್ಷನ್ ಮಾಡಿದ್ವು. ಆದ್ರೆ ಕನ್ನಡಿಗರ ವಿರೋಧ ಕಟ್ಟಿಕೊಂಡಿದ್ದಕ್ಕೆ Kamal Haasan thug life ಸಿನಿಮಾವನ್ನ ಬೆಂಗಳೂರಲ್ಲಿ ರಿಲೀಸ್ ಮಾಡೋಕೆ ಆಗಿಲ್ಲ. ನೋಡಿದ್ರ Kamal Haasan ಕನ್ನಡಿಗರ ಬಗ್ಗೆ ತಪ್ಪಾಗಿ ಮಾತಾಡಿದಕ್ಕೆ ಏನಾಯ್ತು ಅಂತ.